ಸಾಮಾನ್ಯವಾಗಿ Ice cube ಇಮಿಡಿಯೇಟಾಗಿ ನಮ್ಮ ಕೈಗೆ ಸಿಗುತ್ತೆ. ಎಲ್ಲರ ಮನೆಯಲ್ಲೂ ಫ್ರಿಡ್ಜ್ ಸಾಮಾನ್ಯವಾಗಿ ಇರೋದ್ರಿಂದ ಬೇಗ ಐಸ್ ಕ್ಯೂಬ್ನ ತಗೊಂಡು ಅದು ಎಲ್ಲಿ ಕಚ್ಚಿರುತ್ತೋ, ಅದರ ತುರಿಕೆ ಎಲ್ಲಿರುತ್ತೋ ಅದ್ರ ಮೇಲೆ ಹಚ್ಚೋದ್ರಿಂದ ಆ ತುರಿಕೆ ಬೇಗ ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ Ice cube ಇಮಿಡಿಯೇಟಾಗಿ ಸಿಗೋದ್ರಿಂದ ಈ ರೀತಿ ಮಾಡ್ಬೋದು. ಸೆಕೆಂಡ್ ಸ್ಟೆಪ್, ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಸಹಿತ ಎಲ್ಲರ ಮನೇಲೂ ಇರುತ್ತೆ. ನಾನು ನ್ಯಾಚುರಲ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ತಗೊಂಡು ಎಲ್ಲಿ ಉರಿಯುತ್ತಾ ಇರುತ್ತೋ, ಕಂಬಳಿ ಹುಳ ಎಲ್ಲಿ ಕಚ್ಚಿರುತ್ತೋ ಆ ಜಾಗದಲ್ಲಿ ಹಚ್ಚಿ ಒಂದು 2 to 3 minutes massage ಮಾಡಿ ಹಾಗೆ ಬಿಟ್ಬಿಡಿ. ಚಿಕ್ಕ ವಯಸ್ಸಿನಲ್ಲೆಲ್ಲ ನೆನಪಿದೆ, ನಾವು ಕಂಬಳಿ ಹುಳ ಕಚ್ಚಿದಾಗ ಕಂಬಳಿ ಅಂತ ಹೇಳಿ ಸಿಗ್ತಾಯಿತ್ತು. ಆ ಕಂಬಳಿನ ಉಜ್ಕೊಂಡ್ರೆ ತುರಿಕೆ ಕಡಿಮೆ ಆಗಿಬಿಡ್ತಿತ್ತು. ಆದರೆ ಈಗ ಸಡನ್ನಾಗಿ ನಮಗೆ ಕಂಬಳಿ ಸಿಗೋದಿಲ್ಲ. ಅದಕ್ಕೆ ಈ ರೀತಿಯಾದಂಥ ಮನೆಮದ್ದುಗಳನ್ನ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಸಹಿತ ಆಗುತ್ತೆ. ಮೂರನೆಯ ಮನೆಮದ್ದು Tulsi ಎಲೆ. Tulsi ಎಲೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದನ್ನು 3ರಿಂದ 4 Tulsi ಎಲೆನ ಹಾಕಿ ಅದನ್ನು ಜಜ್ಜಿ ಅದರ ರಸನ ತೆಗೆದ್ಬಿಟ್ಟು ಆ ರಸನ ಕಂಬಳಿ ಹುಳ ಎಲ್ಲಿ ಕಚ್ಚಿರುತ್ತೋ, ಎಲ್ಲಿ ತುರಿಕೆ ಇರುತ್ತೋ ಆ ಜಾಗಕ್ಕೆ ಹಚ್ಚೋದ್ರಿಂದ ಬೇಗ ಕಡಿಮೆ ಆಗುತ್ತೆ. Tulsi ರಸನ ಹಚ್ಕೊಳ್ಳೋದಕ್ಕಿಂತ ಮೊದಲು ಸೋಪ್ ನೀರಿಂದ ಕೈಕಾಲುಗಳನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅದರ ಕೂದಲು ಏನಾದರೂ ಇದ್ದರೆ, ಕಂಬಳಿ ಹುಳದ ಕೂದಲು ಏನಾದರೂ ಇದ್ದರೆ, ಅದರ ವಿಷಕಾರಿ ಅಂಶ ಏನಾದರೂ ನಿಮ್ಮ ಕೈಗಳಲ್ಲಿ ಕಚ್ಚಿದ ಜಾಗದಲ್ಲಿ ಏನಾದರೂ ಹೋಗಿದ್ರೆ ಅದನ್ನು ಕಡಿಮೆ ಮಾಡೋದಕ್ಕೆ, ಅದನ್ನೆಲ್ಲ ತೆಗೆದು ಹಾಕೋದಕ್ಕೆ ಸೋಪ್ ನೀರು ಸಹಿತ ತುಂಬಾ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಈ Tulsi ರಸನ ಅದ್ರ ಮೇಲೆ ಹಚ್ಚೋದ್ರಿಂದ ಬೇಗ ತುರಿಕೆ ಎಲ್ಲ ಕಡಿಮೆ ಆಗುತ್ತೆ. ಇದನ್ನು ಹಚ್ಕೊಂಡು ಆದಮೇಲೆ ತಣ್ಣೀರಿಂದ ವಾಶ್ ಮಾಡಿ. ಒಂದು 10 to 15 minutes ಆದಮೇಲೆ ತಣ್ಣೀರಿಂದ ವಾಶ್ ಮಾಡೋದ್ರಿಂದ ಉರಿಯೂತ ಎಲ್ಲ ಕಡಿಮೆ ಆಗಿರುತ್ತೆ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಂಬಳಿ ಹುಳ ಜಾಸ್ತಿನೇ ಇರುತ್ತೆ. ಹಾಗಾಗಿ ಹೊರಗಡೆ ಏನೇ ಕೆಲಸ ಮಾಡ್ತಿದ್ರು ಸ್ವಲ್ಪ ಹುಷಾರಾಗಿರಿ. ಕಂಬಳಿ ಹುಳ ನ್ಯಾಚುರಲ್ ಆಗಿರುವಂತಹ ಬ್ಯಾಕ್ಟೀರಿಯಾ. ಮನೆ ಹತ್ರ ಎಲ್ಲ ಕಂಬಳಿ ಹುಳ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅದು ಮಕ್ಕಳೇನಾದರೂ ಆಟ ಆಡೋಕೆ ಹೋದಾಗ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅನ್ನೋದಾದರೆ ಅದಕ್ಕೆ ಏನು ಸೊಲ್ಯೂಷನ್ಸ್ ಅಂತ ಹೇಳಿದ್ರೆ Vinegar. ಮನೆಯಲ್ಲಿ ಫಿಶ್ಗೆಲ್ಲ ನೀವು Vinegar ನ ಬಳಸ್ತೀರಲ್ವ, ಅದೇ Vinegar ನ ಯೂಸ್ ಮಾಡಿ. ಆ Vinegar ನ ತೊಗೊಂಡ್ಬಿಟ್ಟು ನೀವು 2ರಿಂದ 3 ಸ್ಪೂನಷ್ಟು Vinegar ನ ಹಾಕ್ಬಿಟ್ಟು ಸಮ ಪ್ರಮಾಣದಲ್ಲಿ ಸ್ವಲ್ಪ ನೀರನ್ನು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಕಂಬಳಿ ಹುಳ ಇದೆಯೋ ಅದ್ರ ಮೇಲೆ ಸ್ಪ್ರೇ ಮಾಡೋದ್ರಿಂದ ಸಹಿತ ಕಂಬಳಿ ಹುಳ ಬೇಗ ಕಡಿಮೆ ಆಗುತ್ತೆ. ಹಾಗೆ ಅದ್ರ ಮೊಟ್ಟೆ ಏನಾದರೂ ಇಡೋದಾಗಿದ್ರೆ ಅವೆಲ್ಲವೂ ಕಡಿಮೆ ಆಗುತ್ತೆ, ಹಾಗೆ ಅದು ಸತ್ತು ಹೋಗ್ಬಿಡುತ್ತೆ.
ಇದರ ವಾಸನೆ ಕಂಬಳಿ ಹುಳಕ್ಕೆ ಆಗೋದಿಲ್ಲ. ಅದಕ್ಕೆ ಆದಷ್ಟು Vinegar ನ ಯೂಸ್ ಮಾಡೋದ್ರಿಂದ ಇದರಿಂದ ಬೇಗ ಕಂಬಳಿ ಹುಳನ ಕಡಿಮೆ ಮಾಡ್ಬೋದು. ಯಾವುದೇ ಪ್ರಾಬ್ಲಮ್ಸ್ ಆಗದಂತೆ, ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಯಾವುದೇ ಪ್ರಾಬ್ಲಮ್ಸ್ ಆಗದಂತೆ ತಡಿಬೋದು. ಸೆಕೆಂಡ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬೌಲ್ನಲ್ಲಿ ನಾನು ಸ್ವಲ್ಪ ಸೆಂತೂರ್ ಹ್ಯಾಂಡ್ ವಾಶ್ನ ಹಾಕ್ತಾಯಿದ್ದೀನಿ. 1ರಿಂದ 2 ಸ್ಪೂನಷ್ಟು ಹ್ಯಾಂಡ್ ವಾಶ್ನ ಹಾಕ್ತಾಯಿದ್ದೀನಿ. ಇದಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಡಿಶ್ ವಾಶ್ನ ಸಹಿತ ಯೂಸ್ ಮಾಡ್ಬೋದು. ಸರ್ಫೆಕ್ಸಲ್ ಮ್ಯಾಟಿಕ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಾನು ಸೋಪ್ ಪೌಡರ್ನ ಬೇಕಾದರೆ ನೀವು ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಮ್ಯಾಟಿಕ್ನ ಇದನ್ನು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಇದು ಇಲ್ಲ ಅಂತ ಹೇಳಿದ್ರೆ ಇದ್ರ ಜೊತೆಗೆ ನಾವು ಡಿಶ್ ವಾಶ್ ಸೋಪನ್ನು ನಾವು ಯೂಸ್ ಮಾಡ್ತೀವಲ್ವ, ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡುವಂಥ ಸೋಪ್ ಆಗಿರ್ಬೋದು, ಅಂಥವನ್ನ ಬೇಕಾದರೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ಇದನ್ನು ಸಹಿತ ಸ್ಪ್ರೇ ಮಾಡೋದ್ರಿಂದ ಬೇಗ ಕಂಬಳಿ ಹುಳಗಳೆಲ್ಲ ಕಡಿಮೆ ಆಗುತ್ತೆ. ಇದರ ವಾಸನೆ ಸಹಿತ ಕಂಬಳಿ ಹುಳಕ್ಕೆ ಆಗೋದಿಲ್ಲ, ಇದು ಉಸಿರು ಕಟ್ಟಿ ಅದು ಸತ್ತೋಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಇದನ್ನು ಯೂಸ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇದು ಮನೆಯಲ್ಲಿ ಡೈಲಿಯಾಗಿ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸಡನ್ನಾಗಿ ಏನಾದರೂ ಕಂಬಳಿ ಹುಳಗಳು ಮಳೆಗಾಲ ಚಳಿಗಾಲದಲ್ಲಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಕಂಬಳಿ ಹುಳನ ಬೇಗ ಕಡಿಮೆ ಮಾಡ್ಬೋದು. ಆದರೆ ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಇದನ್ನು ಬೆಳಗ್ಗೆಯ ಸಮಯದಲ್ಲಿ ಹಾಕೋದಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಸೂರ್ಯನ ಬೆಳಕು ಏನಾದರೂ ಎಲೆ ಮೇಲೆ ಬೀಳ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಗಮನ ವಹಿಸಿ. ಇದರಿಂದ ನೀವು ಬೆಳೆಸ್ತಿಂತ ಗಿಡನ ಸಹಿತ ಕಾಪಾಡ್ಕೊಳ್ಬೋದು.
ಮಳೆಗಾಲದ ಸಮಯದಲ್ಲಿ ಯಾರಿಗೂ ಯಾವುದೇ ರೀತಿಯಾದಂತಹ ಟೈಮ್ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಮಳೆಯಿಂದ ಹೊರಗಡೆ ಹೋಗೋದಕ್ಕೂ ಆಗೋದಿಲ್ಲ. ಆದರೆ ತೋಟಗಳಲ್ಲಿ ಎಲೆಗಳೇನಾದರೂ ಬಿದ್ದಿದ್ರೆ, ಕಳೆಗಳಿದ್ರೆ ಅದನ್ನು ಕ್ಲೀನ್ ಮಾಡೋದನ್ನು ಆದಷ್ಟು ಟ್ರೈ ಮಾಡಿ ಕ್ಲೀನ್ ಮಾಡೋದಕ್ಕೆ. ಯಾಕಂತ ಹೇಳಿದ್ರೆ ಅಲ್ಲಿ ಎಲೆಗಳು ಏನಾದರೂ ಬಿದ್ದಿದ್ರೆ ಅದರಿಂದ ಸಹಿತ ಕಂಬಳಿ ಹುಳ ಸ್ಟಾರ್ಟ್ ಆಗ್ಬೋದು. ಯಾಕಂತ ಹೇಳಿದ್ರೆ ಇದು ನ್ಯಾಚುರಲ್ ಆಗಿರುವಂಥ ಒಂದು ಬ್ಯಾಕ್ಟೀರಿಯಾ ಮಳೆಗಾಲ ಮತ್ತು ಚಳಿಗಾಲದ ಸಮಯದಲ್ಲಿ ಜಾಸ್ತಿಯಾಗಿ ಬರುತ್ತೆ. ಅದಕ್ಕೆ ಆದಷ್ಟು ನೀವು ಹೈಜಿನ್ನ ಕಾಪಾಡ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕಂಬಳಿ ಹುಳದ ಸಂಪೂರ್ಣ ಮಾಹಿತಿ. ಕಂಬಳಿ ಹುಳ ಕಚ್ಚಿದಾಗ ಯಾವ ರೀತಿ ನಾವು ಪ್ರಿಕಾಷನ್ಸ್ನ ತಗೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೆ. ಹಾಗೆ ಕಂಬಳಿ ಹುಳ ಇದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಸಹಿತ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಮಾಡುವಂಥ ಒಂದು ವಿಡಿಯೋ ಕಮೆಂಟ್ ಆಗಿರ್ಬೋದು, ಸಬ್ಸ್ಕ್ರೈಬ್ ಆಗಿರ್ಬೋದು, ನನಗೆ ಬೇರೆ ವಿಡಿಯೋಸ್ಗಳನ್ನ ಹಾಕೋದಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank.